ಬುದ್ಧಿವಂತನ ಪತ್ನಿಯನ್ನೇ ಯಾಮಾರಿಸಿರುವಂಥದ್ದು ಹ್ಯಾಕರ್ಸ್. ನಟ ಉಪೇಂದ್ರ ದಂಪತಿಯ ಮೊಬೈಲ್ ಅನ್ನ ಹ್ಯಾಕ್ ಮಾಡಿದ್ದಾರೆ ಖದೀಮರು. ಗಂಡ ಹೆಂಡತಿ ಇಬ್ಬರ ಮೊಬೈಲ್ ಅನ್ನು ಸಹ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ಗೆ ಲಿಂಕ್ ಒಂದು ಬರುತ್ತೆ. ಲಿಂಕ್ ಅನ್ನ ಓಪನ್ ಮಾಡ್ತಾ ಇದ್ದಂತೆ ಪ್ರಿಯಾಂಕಾ ಅವರ ಮೊಬೈಲ್ ಹ್ಯಾಕ್ ಆಗುತ್ತೆ. ಆನ್ಲೈನ್ನಲ್ಲಿ ವಸ್ತುವೊಂದನ್ನು ಆರ್ಡರ್ ಮಾಡಿರ್ತಾರೆ ಪ್ರಿಯಾಂಕಾ ಉಪೇಂದ್ರ ಅವರು. ಆರ್ಡರ್ ಡೆಲಿವರಿ ಮಾಡಲು ಈ ನಂಬರ್ಗೆ ಕರೆ ಮಾಡಿ ಅನ್ನುವ ಲಿಂಕ್ ಬರುತ್ತೆ. ಕರೆ ಮಾಡಿದಾಗ ಕನೆಕ್ಟ್ ಆಗದೇ ಇದ್ದಾಗ ಉಪೇಂದ್ರ ಅವರ ಮೊಬೈಲ್ನಿಂದ ಕರೆ ಮಾಡ್ತಾರೆ ಪ್ರಿಯಾಂಕಾ ಅವರು. ಆಗ ಇಬ್ಬರ ಮೊಬೈಲು ಸಹ ಹ್ಯಾಕ್ ಮಾಡಿದ್ದಾರೆ ಹ್ಯಾಕರ್ಸ್. ಯಾರಾದರೂ ನಮ್ಮ ಹೆಸರಲ್ಲಿ ಹಣ ಕೇಳಿದ್ರೆ ಸ್ಪಂದಿಸಬೇಡಿ ಅಂತ ಉಪೇಂದ್ರ ಅವರು ಮನವಿ ಮಾಡಿಕೊಂಡಿದ್ದಾರೆ. ಸೈಬರ್ ಠಾಣೆಗೆ ದೂರನ್ನ ಕೊಡಲು ಮುಂದಾಗಿದ್ದಾರೆ ಉಪೇಂದ್ರ ದಂಪತಿ. ಸೊ ಈಗ ಉಪೇಂದ್ರ ದಂಪತಿಯವರ ಮೊಬೈಲ್ ಹ್ಯಾಕ್ ಆಗಿರುವಂಥದ್ದು. ಪ್ರಿಯಾಂಕಾ ಉಪೇಂದ್ರ ಮತ್ತು ಉಪೇಂದ್ರ ಇಬ್ಬರ ಮೊಬೈಲ್ ಅನ್ನು ಸಹ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ದಾರೆ. ನೋಡಿ, ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ಗೆ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಓಪನ್ ಮಾಡ್ತಾ ಇದ್ದಂತೆ ಮೊಬೈಲ್ ಹ್ಯಾಕ್ ಆಗಿದೆ. ಯಾವ ಲಿಂಕ್ ಅದು ಅಂದ್ರೆ, ಆನ್ಲೈನ್ನಲ್ಲಿ ಯಾವುದೋ ಒಂದು ವಸ್ತುವನ್ನ ಪ್ರಿಯಾಂಕಾ ಉಪೇಂದ್ರ ಅವರು ಆರ್ಡರ್ ಮಾಡಿರ್ತಾರೆ. ನಿಮಗೆ ಆ ಆರ್ಡರ್ ಡೆಲಿವರಿ ಆಗಬೇಕಂದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅನ್ನುವ ಒಂದು ಮೆಸೇಜ್ ಬರುತ್ತೆ. ಆಗ ಆ ನಂಬರ್ಗೆ ಕರೆ ಮಾಡ್ತಾರೆ. ಅಂದ್ರೆ ಒಂದು ನಂಬರ್ ಕಳಿಸ್ತಾರೆ, ಆ ನಂಬರ್ಗೆ ಕರೆ ಮಾಡ್ತಾರೆ. ಆ ನಂಬರ್ಗೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ಕಾಲ್ ಕನೆಕ್ಟ್ ಆಗೋದಿಲ್ಲ. ಆವಾಗ ಪ್ರಿಯಾಂಕಾ ಉಪೇಂದ್ರ ಅವರು ಉಪೇಂದ್ರ ಅವರ ಮೊಬೈಲನ್ನು ತಗೊಂಡು ಆ ನಂಬರನ್ನು ಹಾಕಿ ಕಾಲ್ ಮಾಡ್ತಾರೆ. ಆಗ ಅದು ಸಹ ಕನೆಕ್ಟ್ ಆಗಲ್ಲ. ಆದರೆ ಇಬ್ಬರ ಮೊಬೈಲು ಸಹ ಅಲ್ಲಿ ಹ್ಯಾಕ್ ಆಗೋಗಿರುತ್ತೆ. ಸೊ ಈಗ ಉಪೇಂದ್ರ ಅವರು ಮತ್ತು ಪ್ರಿಯಾಂಕಾ ಉಪೇಂದ್ರ ಅವರು ಮನವಿ ಮಾಡ್ಕೊಂಡಿದ್ದಾರೆ ಸಾರ್ವಜನಿಕರಲ್ಲಿ, ಯಾರಾದರೂ ನಮ್ಮ ಹೆಸರನ್ನು ಹೇಳ್ಕೊಂಡು ದುಡ್ಡು ಕೇಳೋದು ಅಥವಾ ಮತ್ತೊಂದು ಮಗದೊಂದು ಆಕ್ಟಿವಿಟೀಸ್, ಕ್ರಿಮಿನಲ್ ಆಕ್ಟಿವಿಟೀಸ್ ಏನಾದರೂ ಮಾಡಿದ್ರೆ ದಯವಿಟ್ಟು ನಮಗೆ ತಿಳಿಸಿ ಮತ್ತು ಯಾರು ಸ್ಪಂದಿಸಬೇಡಿ, ನಾವು ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂದು, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು, ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೆ ಹೋಗಬೇಡಿ. Thank you.
ಎಲ್ರಿಗೂ ನಮಸ್ಕಾರ.
So if anybody is sending you, hi everyone, this is Priyanka. My phone has been hacked. So if anybody is sending you a message saying that to send me money, please don't send it. My phone has been hacked. Please. And Upi's phone. So please don't send us any money. It's completely hacked. We are going to the police station now to launch a complaint. So both of our phones have been hacked. Please don't send us any money. Thank you. Hi everyone. This is Priyanka.